ಒಬ್ಬ ಮನೆ ಕಟ್ಟುವಾಗ ಹೆಂಗಸರು ಕರೆದು ಒಲಿ ಹಾಕ್ತಾರೆ. ಏನು ಕಾಂಕ್ರೀಟ್ ಹಾಕಿ ಬರಬ್ಬರಿ ಚಂದನ ಒಲಿ ತಂದ್ರೆ ಒಲಿ ಭಾಳ ಕಟ್ಟಿಗೆ ಹಿಡಿದಂಗೆ ಮಾಡಿ ಹೋಗ್ಬಿಟ್ಟಾರ. ಅಯ್ಯ ನಿನ್ನ ನನ್ನ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಾಕತ್ತೀರಿ, ಎಲ್ಲರಿಗೂ ಧನ್ಯವಾದಗಳು ರೀ. ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡಿರಿ. ಯಾವ ರೀತಿ ವಿಡಿಯೋಗಳು ಮಾಡಬೇಕು ಕಮೆಂಟ್ ಮಾಡಿರಿ. ಇದು ನೋಡ್ರಿ ಒಲಿ, ನಮ್ಮ ತವ್ರ ಮನೆಯವ್ರ ಮನೆ ಕಟ್ಟಿದ್ರು. ಇದರಿಂದ ಪಕ್ಕಕ್ಕೆಲ್ಲ ಅಲ್ಲಿ ಗ್ಯಾಸ್ ಕಟ್ಟೆ ಅಡುಗೆ ಮನೆ ಅಲ್ಲೇ ಐತ್ರಿ. ನಮ್ಗೆ ರೊಟ್ಟಿ ಮಾಡಕ್ಕೆ ಒಲಿ ಬೇಕ ಬೇಕಲ್ರಿ, ಹಾಗಾಗಿ ಹಿಂದ್ಗಡೆ ಲಾಸ್ಟಿಗೆ ಉದ್ದ ಒಲಿ ಹಾಕ್ಸ್ಕೊಂಡೇವಿ. ಹೆಂಗೈತಿ ಒಲಿ ಹೇಳ್ರಿ. ಶೆಲ್ಪ್ ಅದಾವ್ರಿ, ಇದ್ರಲ್ಲಿ ಒಂದೇ ಶೆಲ್ಫ್ ಕಾಣಕತ್ತೈತಿ ನಿಮಗೆ. ಹಾಲು ಚಂದ ಕೆಂಪು ಕೆನೆಗೆ ಕಟ್ಟಿದ್ರೆ ಬೆಣ್ಣೆನೂ ಚಲೋ ಬರ್ತೈತಿ. ಒಲಿ ಮೇಲೆ ಕಿಚ್ಚಕ್ಕೆ ಬಿಟ್ಟು ಅರ್ಧ ಪ್ಲೇಟ್ ಮುಚ್ಚೋಗೋದು ಚಲೋ ಏನು, ಇಲ್ಲ ಪಾಸ್ ಅಂತ ಹೋಗಿ ಬರ್ತೈತಿ. ಏ ಸವಿತಾ, ಏನು ಮಾಡಕತ್ತೀಯ? ಬಾಯಕ್ಕ ಏನಿಲ್ಲ, ಹಾಲು ಕಾಯಕ್ಕೆ ಇಟ್ಟಿದ್ದೆ. ಏ ಇಲ್ಲೇ ಮುಜ್ಜ ಬಾಗ್ಲಾಗ ಬರಬಿಟ್ಟು ಹಿಂದೆ ಹಿತ್ಲು ಬಾಗ್ಲಾಗ ಹಾಸಿ ಬಂದೆ ನೀನು. ಹ್ಞೂ ಚಲೋ ಆತು ನೋಡಿ, ಹಿಂಗೆ ಅಡುಗೆ ಮನೆ ಇಲ್ಲೇ ಐತಲ್ಲ, ಹಿಂದೆ ಹಿಂಗೆ ಬಂದು ಹೋಗ್ಬಿಟ್ರೆ ಆಕೈತಿ, ಮುಂದೆ ಬರೋದೇನಂತ ಬಂದೆ ತಾಗ. ಹೌದಾ ಯವ್ವ? ಹಾಂ, ಹಂಗೆ ಬಂದೆ. ಏನು ಕೆಲ್ಸ ಇತ್ತ? ಏನಿಲ್ಲ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಬೇಕಿತ್ತು, ಅದಕ್ಕೆ ಬಂದೆ. ಮಸ್ತಾಗ ನೋಡ್ಲೆ ಒಲಿ ಎಲ್ಲ ಭಾರಿ ಚಂದಾಗೈತವ, ಹಾಗೆ ಹೀಗೆ ಹೊರ ಬರ್ದಂಗೆ. ಯವ್ವ ಹಿಂಗಿದ್ರೆ ಮಾಡಕ್ಕೂ ಖುಷಿ ಆಕೈತೆ ನೋಡಿ. ಎಲ್ಲ ಹೋಗ್ಯಾರಲ್ಲ, ಎಲ್ಲರೂ ಮನ್ಯಾಗ ಅದಾರ ನೋಡಲ್ಲಿ. ಮುಂದೆ ಹಾಲ್ನಾಗಿದ್ರ ಏನ ಮಳಿಯಲ್ಲಿ ಈ ಮನೆ ಮಳಿ ಇಡ್ತೈತಿ. ನಾಗಪ್ಪಣ್ಣನು ಹೋಗಿಲ್ಲ ಇವತ್ತು, ಮನ್ಯಾಗ ಅದಾನ. ಅವ್ನ ಮನ್ಯಾಗಿರೋದ ಆಶ್ಚರ್ಯ ನೋಡು. ಹೌದನ? ಮೆಣ್ಸಿನ್ಕಾಯಿ ಇದ್ವ ಇಲ್ಲ ನೋಡ್ಬೇಕಕ್ಕ. ಏ ಅಕ್ಕ ಇಲ್ಲ, ಹಸಿಮೆಣ್ಸಿನ್ಕಾಯಿ ಇಲ್ಲೇ ಹಾಕಿದ್ಲೆ ಇಲ್ಲವ. ಏನು ಮಾಡಾಕತ್ತಿದ್ದಿ? ನಾ ಏನಿಲ್ಲ, ರಾತ್ರಿ ಅನ್ನ ಭಾಳ ಇದ್ದಿತ್ತ, ಅದಕ್ಕೆ ತಾಲಿಪಟ್ಟು ಬಡದಿರ್ಕತಿ ಅಂತ ಬಂದೆ. ಇಲ್ಲ ತಾದ ಒಣಕರ ಹಾಕಿ ಮಾಡ್ತಾನತ. ಹೊಕ್ಕೇನು ತಗೊಳಲ್ಲೇ, ಹೋಗಿ ತಿಂಡಿ ಮಾಡ್ಬೇಕಿನ್ನ. ಹೊಂಟ ಬಿಟ್ಟೆ, ಹೋಗಿ ಹೋಗಿ. ನಾವು ಏನು ಮಾಡ್ಬೇಕ ಏನ ನೋಡಿರತ ಒಂದು ಒಲಿ ಹಚ್ಕೊಂಡು ಕುಂತ ನೋಡಿಲ್ಲ. ಹಾಲ ಕಸಾಕ್ ಬೂದಿ ತಕ್ಕಂದು ತೊಳ್ಕಂದು ಆತು ತಗೋ. ಏನು ಮೆಟ್ಲೆ ಹತ್ರ ಮಾಡ್ಯಾರಲ್ಲೇ, ಹತ್ತಾಕ ಇಳ್ಯಾಕ ತ್ರಾಸು, ಕಾಲ ಹೋದವ ನಿಮ್ಮ. ಮುಂದೆ ಬಾ, ಒಂದು ಹೆಂಡಿ ಏನ್ರ ಏನ್ರ ಇಟ್ಕರಿ. ಹ್ಞೂ ಅಕ್ಕ, ಸಾರು ಒಂದು ಕುದಿದ್ ಬಿಡ್ಲಿ. ಅಕ್ಕ ಹಾಲು ಕಾಸಿದೆ? ಹ್ಞೂ ಕಾಸಿದ್ ನೋಡು. ಬಂದಂಗಿತ್ತಲ್ಲ ಯಾರು ಭಾಗ್ಯಕ್ಕ ಹಸಿಮೆಣ್ಸಿನ್ಕಾಯಿ ಬೇಕಂತ ಬಂದಿಲ್ಲ, ತಾಲಿಪಟ್ಟು ಮಾಡಾಕತ್ತ ಅಂತ. ಇಲ್ಲ ಅಂತಂದೆ. ಸಾರ ಕುದಿಯಾಕಟ್ಟೆನು ವಾಸಮ್ಮ, ನೋಡೋದೇನು ಉಪ್ಪು ಹುಳಿ ಎಲ್ಲ. ಆತಕ್ಕ ನೋಡ್ತೇನೆ. ನಾ ಹೊರಗೆ ಕಸ ಗಿಸ ಅಂಗಳದ ಹಾಕಿ ಒಟ್ಟು ನೀರು ಹಾಕಿ ಬರ್ತೇನೆ ನೋಡಿ ಆತಕ್ಕ. ಹ್ಞೂ ಎಲ್ಲ ಸರಿ ಇದಂಗೈತಿ. ಏ ಏನ್ರಿ ಚಾ ಹಾಕ್ಕೊಂಡು ನೀವ ಬಂದಿರ? ಆಶ್ಚರ್ಯ ಬಾಬಾ ಬಾಬಾ. ಹ್ಞೂ ದಿನ ಪಾಪ ಹೆಂಡತಿ ಕಷ್ಟ ಕೊಡೋದು ಬೇಡ ಅಂತ ಹೇಳಿ ಹೆಂಗೂ ಇವತ್ತು ಮನ್ಯಾಗ ಇರ್ಬೇಕಂತ ಕಾಣಿನ. ಇದೇನಪ್ಪ ನಾ ಕನಸು ಗಿನಸು ಕಾಣಕತ್ತಲ್ಲ? ಹ್ಞೂ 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 ನನಸ ಹೌದು. ಇವತ್ತಾಕೆ ಮನ್ಯಾಗ ಇರಾಗತ್ತೀರಿ? ಈ ಹೆಣ್ಮಕ್ಳು ಹಣೆ ಬಾರನೆ ಇಷ್ಟು ನೋಡು. ಮನ್ಯಾಗಿರಲ್ಲ ಅಂತಂದ್ರೆ ಇರಂಗಿಲ್ಲ, ಟೈಮ್ ಕೊಡಂಗಿಲ್ಲ, ಹಾಂಗ ಹಿಂಗೆ ವಾಟ ಕೊಡ್ತೀರಿ. ಮನ್ಯಾಗ ಇರ್ತೀವಿ ಅಂದ್ರೆ ಯಾಕೆ ಇರ್ತೀರಿ, ಇವತ್ತೇ ಯಾಕದಿರಿ ಎಲ್ಲ ಹೇಳ್ಬೇಕು. ಏನು ಹೇಳೋದು ನಿಮಗೆ? ಹಂಗಿದ್ರು ಸಹಿಸಲ್ಲ, ಹಿಂಗಿದ್ರು ಸಹಿಸಲ್ಲ. ಹೋಲ್ ಬಿಡ್ರಿ, ಕೇಳ್ದೆ ಹಂಗ. ಮತ್ತೆ ಚಾ ಬೇಕನು? ಏ ಬೇಡ, ಏನಿಲ್ಲ, ಇವತ್ತು ಹೆಂಡತಿ ಜೊತೆ ಆರಾಮ್ ರೊಮ್ಯಾನ್ಸ್ ಮಾಡ್ಕೊಂಡು ಇದ್ಬಿಡೋಣ ಹೇಳಿ ಮನ್ಯಾಗ ಅದನಿ. ಏ ಹೋಗ್ರಿ, ನಾಚಿಕೆ ನೋಡಿ ನಿಮಗೆ ಮಕ್ಕಳಾದ್ಮೇಲೆ ಅಂತದ.
ಅದೇನಾಯ್ತಲ್ಲ, ಹುಣಸೆ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪೆ ಅನ್ನುವಂಗೆ ಪ್ರೀತಿ ಕೊನೆನೇ ಇಲ್ಲ. ಹೋಲ್ ಬಿಡ್ರಿ, ಮತ್ತೇನು ಸುದ್ದಿ ಹೇಳ್ರಿ. ಸುದ್ದಿ ಏನಿಲ್ಲ ನೋಡು, ಜಿಟಿ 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 ಮಳಿ ಹಿಡ್ದೈತಿ, ಹೊಲಕ್ಕೆ ಹೋಗೋದ ಬೇಡ ಅಂತ ಹೇಳಿ ಡಿಸೈಡ್ ಆಗಿ ಮನ್ಯಾಗ ಅದಾನೆ. ಇವತ್ತೊಂದು ದಿವಸ ಆದ್ರೂ ಫುಲ್ ಟೈಮ್ ಮನ್ಯಾಗಿರಾನ ಹೇಳಿ. ಅಯ್ಯ ಬರ್ರಿ ಅತ್ತೆರ, ಏನು ಗಂಡ ಹೆಂಡತಿ ಜೋರು ಸುದ್ದಿ ನಡೆಸಿರಿ? ಅದು ನಾಗಪ್ಪ ಒಲಿ ಮುಂದೆ ಬಂದು ಕುಂತಾನ ಅಂದ್ರೆ. ಇಲ್ಲ ಬೇವ, ಈ ಮನಿ ಮಳಿ ಹಿಡ್ದೈತಿ, ಹೊಲಕ್ಕೆ ಹೋಗಿ ಕುಂದ್ರಾಕರ ಜಾಗ ಬೇಡನ, ಅದಕ್ಕೆ ಮನ್ಯಾಗಿದ್ದೆ. ಇವತ್ತು ಆರಾಮ್ ಟೈಮ್ ಕಡೆನಂತ. ಹಾಂ ಹಂಗೆ ನೀನು ಇರೋದೇ ಆಶ್ಚರ್ಯ ಆಗೈತಿ ಆಕಿಗೆ. ಅದಕ್ಕೆ ನೀ ಏನೇನೋ ಮಾತಾಡೋದಕ್ಕೆ ನಗಾಕತ್ತಾಳಕ್ಕೆ. ಹ್ಞೂ ರೀ ಅತ್ತೆರ, ಅದ ನನಗೂ ಅಯ್ಯಪ್ಪ ಅಂದಂಗೆ ಸುಮ್ಮ ಆ ಉಪ್ಪಿನಕಾಯಿ ನೋಡುವ, ಅವು ಮೂರು ದಬ್ಬೆ ಒಂದು ದಬ್ಬೆ ಖಾಲಿ ಆಗಕ್ಕೆ ಬಂದೈತಿ. ಯಾಕ ಬೂಸ್ಟ್ ಬಂದಂಗೆ ಆಕತೈತಿ ಮಾವಿನಕಾಯ್ದು ಹಣ್ಣಾದಂಗೆ ಆಗಿದ್ವಲ್ಲ, ಅದಕ್ಕೆ ಏನೋ ನೋಡೋದು. ಹಾಂ ರೀ ಅತ್ತೀರ, ನೋಡ್ತೇನೆ. ಸರಿ ತಗೋಣ, ಹಂಗಾರೆ ವಾಕಿಂಗ್ ಹೋಗಿ ಬರ್ತೆ. ಮಾತಾಡ್ಕರಿ ಗಂಡ ಹೆಂಡತಿ ಕಷ್ಟ ಸುಖ. ಅತ್ತಿರ ಹುಷಾರ್ರಿ, ಇದು ಎತ್ತರ ಆಗ್ಬಿಟ್ಟದ ಮೆಟ್ಲು. ಅವ್ರು ಹೇಳಿದ್ದು ಕೇಳಲಿಲ್ಲ, ಅವ್ರು ಮಾಡ್ದಂಗೆ ಇವ್ರು ಮಾಡಿಸ್ಕೊಂಡಂಗೆ ಅನ್ನಂಗೆ ಆಗೈತಿ. ಸಾವಕಾಶ ಇಳೀರಿ. ಇವತ್ತು ನೀವು ಮನ್ಯಾಗ ಇರ್ತೀರಿ ಅಂದ್ರೆ ನಂಗೆ ಒಂದು ಮನೆ ಹಿಡ್ತಿ ಬಿಡ್ತಿ ಆಗಾಕತ್ತೈತ್ರಿ. ಏ ಕೈಕಾಲ ಓಡಾಡ್ದಂಗೆ ಆಗೋಲ್ವು. ದೊಳ್ಳೆ ಆತಲ್ಲ. ಏ ಮತ್ತೆ ಒಲಿಗೆ ಮುಕ್ಳಿ ಮಾಡಿ ಕುತ್ಕೋಬೇಡ್ರಿ, ಕುರ ಇರ್ತಾವಂತಾರ ನೋಡ್ರಿ. ಆ ಇನ್ನು ಯಾವ ಕಾಲದಾಗ ಏನೋ ಹೇಳ್ತಾರೆ ಹಿಂದೆ ಕೇಳೋದು. ಅಡ್ಗೆ ಏನು ಮಾಡ್ತೀರಿ ಇವತ್ತು? ಏನೇನ ಅಕ್ಕ ಸಾರು ಕುದಿಯಕಟ್ಟಾಳ, ಬ್ಯಾಳೆ ಸಾರು. ಏನು ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಮಾಡಕ್ಕೆ ಮೆಣ್ಸಿನ್ಕಾಯಿನ ಇಲ್ಲ ಅಂತಾಳ, ನೋಡೋಣ ಏನಾಕೈತೆ. ಒಂದು ಮಾತು ಕೇಳ ನಿಂಗೆ, ನೀವು ಹೆಣ್ಮಕ್ಳು ಹಣೆ ಮೇಲೆ ಟಿಕ್ಲಿ ಹಚ್ಕೊಂತಿರಲ್ಲ, ಮನೆ ಪ್ಯಾಕೆಟ್ ಇರ್ತೈತಿಲ್ಲ, ಒಂದು ಎಕ್ಸ್ಟ್ರಾ ಸ್ಟಿಕ್ಕರ್ ಯಾಕೆ ಕಿವಿಯಿಂದ ಹಚ್ಕೊಂತೀರಿ? ಅಯ್ಯೋ ನಿಮ್ದು ಒಳ್ಳೆ ಆತಲ್ಲ, ನೀವು ಅದನ್ನ ಯಾರು ಹಚ್ಕೊಂಡದ್ ನೋಡಿದ್ರಿ? ನನ್ನ ಹೆಂಡ್ತಿ ಉದುರು ಹೋದ್ರ ಹೇಳಿ ಹಚ್ಕೊಂಡಿರ್ತಾರ, ಒಂದೊಂದು ಸರಿ ತೆಗೆದು ಹಿಂದೆ ಕಿವಿಯಿಂದ ಹಚ್ಕೊಂಡ್ರೆ ಮಾರ್ತ್ ಹೋಗೈತಿ. ಮಾಡ್ರಿ ಒಲಿನಾರ ಆರಿಸ್ತೆ, ಮತ್ತೆ ಸಾರು ಹೊತ್ತು ಹೋದಿತ್ತು ನಿಮ್ಮ ಕುಟ ಮಾತಾಡ್ಕಂತ. ಇಲ್ಲಿ ಮತ್ತೆ ಒಲಿ ಕಳೆದು ಹೊಗೆ ಹಾಕಿ ಹೊಗೆ ವಾಸನೆ ಆದಿತ್ತು ನೋಡಿ ಬೈಸ್ಕೊಂಡಿ. ಇಲ್ಲ ಅಲ್ರಿ. ಹಂಗಾರೆ ಸಂಜೆಗೆ ಗಾಡಿ ತಗೊಂಡು ಮಣಿ ಐತ್ರಿ, ಪಾನಿಪುರಿ ಗೋಲ್ಗುಪ್ಪ ತಿನ್ನಾಕ ಕರ್ಕೊಂಡು ಹೋಗ್ರಿ ಇಲ್ಲೇ ಹಲಗೇರಿಗೆ. ಪಾಪ ನೀವು ಅದಿರ್ಲೆ ಹೆಂಗಸ್ರು ಹುಡುಗಿಯರು ರೊಟ್ಟಿ ತಿನ್ನಕ್ಕೆ ಎರಡು ರೊಟ್ಟಿ ತಿನ್ನತ್ಲೆ ಸಾಕ ಹೋಗತ್ ನಮ್ಗೆ. ಅದೇ ಈ ಪಾನಿಪುರಿ ಗೋಲ್ಗೊಪ್ಪ ಅಂದ್ರೆ ನಲ್ವತ್ತು ಬೇಕಾದ್ರೂ ತಿನ್ನೋ ತಾಕತ್ತಿರ್ತದೆ ನೋಡಿ, ಹೌದಿಲ್ಲ? ಹಂಗ ತಗೋರಿ, ಪಾನಿಪುರಿ ಅದೆಲ್ಲ ತಿಂದ್ರೆ ಟೆನ್ಷನ್ ಇರೋದು, ಪ್ರೆಷರ್ ಇರೋದು ರಿಲ್ಯಾಕ್ಸ್ ಆಗತ್ತಂತ ಹೆಣ್ಮಕ್ಳಿಗೆ, ಅದಕ್ಕೆ ಭಾಳ ಇಷ್ಟಪಡ್ತಾರಂತ. ಮೊನ್ನೆ ಎಲ್ಲ ಪೇಪರ್ನಾಗೆಲ್ಲ ಓದ್ತಿದ್ದೆ ನಾನು. ಏನು ಟೆನ್ಷನ್ ರಿಲ್ಯಾಕ್ಸ್ ಆಗತ್ತೋ ಏನೋ ಸುಡುಗಾಡು ಹುಣಸೆಹಣ್ಣು ಅದನ್ನ ಕಾಳು ಏನೇನೋ ನೀರು ಮಾಡಿ ಇಟ್ಟಿರ್ತಾವ ಗ್ವಾತದಂಗೆ, ಅದನ್ನು ಹೋಗಿ ತಿಂತಿರಲ್ಲ, ಅಷ್ಟು ಇಷ್ಟಪಟ್ಟು ಬಾಯಿ ಚಪ್ಪಿಸ್ಕೊಂಡು ಬಾಬಾ ಬಾಬಾ. ಈಗ ಒಮ್ಮೆ ತಿಂದು ನೋಡ್ರಿ ನೀವು, ಮತ್ತೆ ಪದೇ ಪದೇ ಗಾಡಿ ತೊಗೊಂಡು ಹೋಗ್ತೀರಿ. ಆಗ ನಿನಗೆ ನಮ್ಮ ನಾಗಪ್ಪಣ್ಣ ಮನ್ಯಾಗ ಅದಾನ ಅಂತಂದ್ರೆ ಭಾರಿ. ಅದು ಅಡುಗೆ ಮನೆಗೆ ಬಂದು ಹೆಂಡತಿ ಜೊತೆಗೆ ಮಾತಾಡಕತ್ತಾನ ಬಾಬಾ ಬಾಬಾ. ಹ್ಞೂ ಕೈಯವ, ನಂಗೆ ಅದು ಕೈಕಾಲ ಓಡಾಡವ ಓಡಾಡಕ್ಕೆ ಆಗ್ತಿಲ್ಲ, ಹಂಗಾಗಿ ಸುಮ್ ಕುಂತಾನ ಅದಕ್ಕೆ. ಅಲ್ಲಲ್ಲ, ಏನು ಸುಳ್ಳು ಹೇಳ್ತೀಯ? ಏ ಇಲ್ರಿ, ಹಂಗ ಆಕೈತಿ ಕರೆ ಅಂದ್ರೆ. ಏನಿಲ್ರಿ ಅತ್ತಿಗೆರ, ಮಳಿ ನಮ್ಮ ಮನೆ ಜಿಟಿ ಜಿಟಿ ಹಿಡ್ದತ್ತಲ್ಲ, ಅದಕ್ಕೆ ಮನ್ಯಾಗ ಇರಲ್ಲ ಇರಲ್ಲ ಅಂತ ಬೈತೀರಿ, ಅದಕ್ಕೆ ಅದನ್ರಿ. ಅದು ಕುಡಿದ್ರಿಲ್ಲ ಏಕ ಅವರೇ ಚಾ ತಗೊಂಡ್ ಮಾಡ್ಕೊಂಬಂದಾರ ಯವ್ವ ಗ್ಯಾಸ್ ಕಾಯ ಮೇಲೆ. ಅಯ್ಯೋ ಬಿಡ್ರಿ ಅತ್ತಿಗೆರ, ಏನಾಗಲ್ಲ, ನೀವು ಮಾಡೋಷ್ಟು ಚಲೋ ಆಗಿದ್ದಿಲ್ಲ ಬಿಡ್ರಿ. ಏ ನಿಮ್ಮಿಬ್ಬರು ನೋಡಿದಾಗ ಒಂದು ಹಾಡು ನೆನಪಾಕೈತ್ರಿ, ಆ ರಮೇಶ್ ಅವ್ರದ್ದು ಶ್ರೀಗಂಧ picture, sister sister oh beautiful sister, sister sister wonderful sister, ನಮ್ಮಮ್ಮ ನೀನಾದೆ. ನಂಗೆ ರಾಗ್ ಬದ್ವಾಗ ಹೇಳಕ್ ಬರಲ್ರಿ. ಹಾಂ ಕರೆಕ್ಟ್, ಹೌದು ನೋಡ್ರಿ, ನಾವು ಹಂಗೆ ಇದೇವೆ ಅಕ್ಕ ತಂಗಿ. ಹ್ಞೂ ಹ್ಞೂ ನಿನ್ನ ನೋಡಿದಾಗ ಚಂದಕ್ಕಿಂತ ಚಂದ ನೀನೇ ಸುಂದರ, ಚಂದ ಅಂದ ಅಂದ ಚಂದ ಚಂದುಳ್ಳಿ ಚಲುವೆ ನನ್ನ ಒಲವೇ. ಅಬ್ಬಬ್ಬ, ಸುದೀಪ್ ವರ್ಷ ವರ್ಷ ಪಿಕ್ಚರ್ ಹಾಡು. ಮಾಮಾರು ಮನ್ಯಾಗಿದ್ರೆ ಎಷ್ಟು ಚಲೋ ಆಕಿತ್ತು ನೋಡು. ಏ ಹೊಲ್ ಬಿಡುವ, ಅವ್ರು ಇರ ಅವ್ರಿಗೆಲ್ಲ ರಜೆ ಇತ್ತನ. ತೋರಿ ತೀರ ನೀವು ಅಕ್ಕ ತಂಗಿ ಕುಡ್ಕೊಂಡು ಕೆಲಸ ಮಾಡ್ಕೋರಿ. ಮತ್ತು ನೀವೇನು ಒಲಿ ಮುಂದೆ ಬಂದು ಕುತ್ಕೊಂಡಾನ ಎಣ್ಣೆ ಅನ್ಕೊಂಡಾಳ ನನ್ನ ಹೆಂಡತಿ. ಅದಕ್ಕೆ ನೋಡ್ರಿ ನಂಗೆ ಸಿಟ್ಟು ಬರೋದು. ಇಲ್ಲ ಹೇಳ್ರಿ, ನೀವು ಮಾತಾಡ್ಕೊಂಡು ಕೂತ್ಕೇರಿ, ನಾನು ಅಲ್ಲಿ ಗ್ಯಾಸ್ ಮೇಲೆ ಮಾಡ್ತೇವೆ ಬಾಕಿ ಕೆಲಸ. ಕೆಲಸ ಇಲ್ಲ ಅಂದ್ರೆ ಅಕ್ಕ ನಾವು ಸರಿಗಮಪದ ಅಂತ್ಯಾಕ್ಷರಿ ಹಾಡಕ್ಕೆ ಬರ್ತೈತೆ ನೋಡವ. ಏನ ಒಂದು ಎರಡು ಸಾಲ ಹಾಡಿ ಬಿಡೋಣಲ್ಲ. ಗ ಮ ಪ ದ ನಿ ಸ ನಿನಗೆ ಬಂತ ನೋಡು. ಸಾವಿರಕ್ಕೆ ಒಬ್ಬ ಕಲಾವಿದ, ಹೂ ಮನಸ್ಸೆ ಚಿತ್ರ ಕಲಾವಿದ. ದ ಬಂತ ದಮ್ಮಾರೆ ದಮ್ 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 ದಮ್. ಹೋಗ್ರಿ, ಇದ್ಯಾ ಹಾಡು? ಯಾವ್ದೈತ್ರಿ ದದ ಹಾಡು? ದಾರಿ ಕಾಣದಾಗಿದೆ ರಾಘವೇಂದ್ರನೇ ದಯವು ತೋರು, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಇಲ್ಲ ಹಾ. ನಾನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಮರೆತು ಇರಲಾರೆ ಓ ಚಿನ್ನ. ನಮ್ಮೂರು ಮೈಸೂರು, ನಿಮ್ಮೂರು ಯಾವೂರು? ನೀವೇನೇ ನಮ್ಮೂರು, ನಾವೀಗ ನಿಮ್ಮೂರು. ಎಲೆ ನಾ ಹೇಳ್ಬೇಕನ್ನ. ಪ್ಲಾಸ್ಟಿಕ್ ರ ಬಂತಲ್ಲ. ರಂಗ್ಯಾನ ಹಳ್ಳಿ ಒಳಗ ರಂಗಾದ ರಂಗೇಗೌಡ ಮೆರೆದೀತ, ಕಪ್ಪಾದ ಅಂಗಿ ತೊಟ್ಟು. ಮುಂದೆ ನೆನಪಿಲ್ರಿ. ಬಂತಲ್ರಿ. ಟುವಿ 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 ಎಂದು ಹಾಡುವ ಟುವಿ ಟುವಿ. ವ ಒಂದಾನೊಂದು ಕಾಲದಲ್ಲಿ ಆರಂಭ ಪ್ರೀತಿ ಹೂ ಮುಳ್ಳು. ನೋಡ್ರಿ, ಹಾಡು ಬರ್ಲಿಲ್ಲ ನಿಮ್ಮ ತಂಗಿಗಲ್ಲೇ. ಓ ಸಾಕು ಬಿಡ್ರಿ, ಹಾಡ ನೆನಪಿ ಬರಂಗಿಲ್ಲ. ಆ ತೋರ್ ನೀವು ಎದ್ದೇಳ್ರಿ ಎದ್ದೇಳ್ರಿ, ಕೆಲಸ ಐತೆ ನಮ್ದು. ನೋಡ್ರಿ ಫ್ರೆಂಡ್ಸ್, ಹಿಂಗೆ ಈಗ ಮನೆಯವರು ಯಜಮಾನ್ರು ಯಾವಾಗಾರ ಅಪರೂಪಕ್ಕೆ ಮನೆಯಾಗಿದ್ದೆ ಹಿಂಗೆ ಆಗತ್ತಿಲ್ರಿ. ಒಂಥರ ಕಸಿ ಬಿಸಿ ಖುಷಿ ಇದ್ದರೂ ಅದೇನೋ ಒಂಥರ ಹೇಳ್ಕೊಳಕ್ಕಾಗಲ್ಲ, ಹಂಗಾಗ್ತೈತಿ. ಸೊ ಇವತ್ತು ನಮ್ಮ ಮನೆಯವರು ಮನ್ಯಾಗ ಅದಾರ, ಮಳೆ ಹಿಡಿದಕ್ಕೆ ನನಗೂ ಹಂಗೆ ಆಯ್ತ್ರಿ. ನಿಮಗೂ ಹಿಂಗೆ ಆಕೈತಿ ಏನೋ ಕಮೆಂಟ್ ಮಾಡಿರಿ. ಹಂಗೆ ಅಕ್ಕ ತಂಗಿ ಎಲ್ಲರೂ ಕೂಡ್ಕೊಂಡು ಮೈದ್ನ ಅಂತ್ಯಾಕ್ಷರಿ ಹಾಡಿದ್ವು, ಹಾಗೆ ಸ್ವಲ್ಪ ಕಾಮಿಡಿನೂ ಮಾಡಿದ್ವಿ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ನಮಸ್ಕಾರ ರೀ.
ಎಲ್ರಿಗೂ thanks for watching. ಎಲ್ರಿಗೂ ಶುಭ ದಿನ.